ನಮಸ್ತೆ ಫ್ರೆಂಡ್ಸ್, vupdates ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಒಂದಷ್ಟು ರೂಮರ್ಸ್ ಓಡಾಡ್ತಾ ಇದೆ, ಇನ್ಮೇಲೆ ಗೃಹಲಕ್ಷ್ಮಿಯರಿಗೆ ಇನ್ ಮುಂದೆ ಹತ್ತು ಸಾವಿರದ ಮುನ್ನೂರು ರೂಪಾಯಿ ಬರುತ್ತೆ ಪ್ರತಿ ತಿಂಗಳು ಸೊ ಅಂತ ಹೇಳ್ಬಿಟ್ಟು ಸುಮಾರು ಯೂಟ್ಯೂಬರ್ಸ್ ಹಾಕೊಂಡು ಓಡಾಡ್ತಾ ಇದ್ದಾರೆ. ಸೊ ಇದರ ಸತ್ಯಾಸತ್ಯತೆನ ಹೇಳ್ತಾ ಇದ್ದೀನಿ. ಗೃಹಲಕ್ಷ್ಮಿಯರಿಗೆ ಇನ್ನು ಮುಂದೆ ಹತ್ತು ಸಾವಿರದ ಮುನ್ನೂರು. ಸೊ ಇದು ಏನು, ಯಾವ ದುಡ್ಡು ಎಲ್ಲಿಂದ ಬರುತ್ತೆ, ಓಕೆನಾ? ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ಸೊ ಈ ಹತ್ತು ಸಾವಿರದ ಮುನ್ನೂರು ಎಲ್ಲಿಂದ ಬರುತ್ತೆ? ಸೊ ಇವಾಗ ಎಲೆಕ್ಷನ್, ಲೋಕಸಭಾ ಎಲೆಕ್ಷನ್ ಏನಾಯ್ತು, ಅದು ಆಗಕ್ ಮುಂಚೆ ಕಾಂಗ್ರೆಸ್ನವ್ರು ಏನ್ ಹೇಳಿದ್ರು, ಮಹಾಲಕ್ಷ್ಮಿ ಅಂತ ಹೇಳಿ ಒಂದು ಯೋಜನೆ ಜಾರಿಗೆ ತರ್ತೀವಿ, ಅದು ಕಾಂಗ್ರೆಸ್ನವ್ರು ಗೆದ್ದಾಗ, ನಾವೇನಾದ್ರೂ ಗೆದ್ರೆ ಮಹಾಲಕ್ಷ್ಮಿ ಅನ್ನೋ ಒಂದು ಯೋಜನೆ ಜಾರಿಗೆ ತರ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಎಲೆಕ್ಷನ್ ಆಯ್ತು, ಇನ್ನು ರಿಸಲ್ಟ್ ಬಂದಿಲ್ಲ. ರಿಸಲ್ಟ್ ಬರಕ್ ಮುಂಚೆನೆ ನಮ್ ಕೆಲವು ಜನಗಳು ಹತ್ ಸಾವಿರದ ಮುನ್ನೂರು ಬರುತ್ತೆ ಗೃಹ ಗೃಹಲಕ್ಷ್ಮಿಯರಿಗೆ ಹತ್ತು ಸಾವಿರದ ಮುನ್ನೂರು ಬರುತ್ತೆ. ಯಾವ ರೀತಿ ಹೇಳಿದ್ರು ಇವ್ರು ಇದನ್ನ? ಸೊ ಆಲ್ರೆಡಿ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ, ಎಲ್ರಿಗೂ ಅಲ್ಲ. ಅದರ ಫಲ ಯಾರು ತಗೊಳ್ತಾ ಇದಾರೆ, ಗೃಹಲಕ್ಷ್ಮಿ ಸ್ಕೀಮ್ ಅಲ್ಲಿ ಯಾರ್ಯಾರು ಇದ್ದೀರಾ, ಸೊ ಅಂತವರಿಗೆ ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ, ಓಕೆನಾ? ಸೊ ಇದನ್ನ ಇಪ್ಪತ್ನಾಲ್ಕು ಸಾವಿರ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ. ಹಾಗೆ ಕಾಂಗ್ರೆಸ್ನವರು ಒಂದ್ ಲಕ್ಷ ಕೊಡ್ತೀವಿ, ಪ್ರತಿ ಗೃಹಲಕ್ಷ್ಮಿ ಯಾರ್ಯಾರು ಇದ್ದೀರಾ ಅವರಿಗೆ ಒಂದ್ ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಓಕೆ, ಅದು ಒಂದ್ ಲಕ್ಷ. ಗೃಹಲಕ್ಷ್ಮಿದ್ ಏನ್ ಬರುತ್ತೆ ಎರಡ್ ಸಾವಿರ, ಅದು ಇಪ್ಪತ್ನಾಲ್ಕು ಸಾವಿರ ಒಂದ್ ವರ್ಷಕ್ಕೆ. ಸೊ ಟೋಟಲ್ ಒಂದ್ ಲಕ್ಷದ ಇಪ್ಪತ್ನಾಲ್ಕು ಸಾವಿರ. ಅದನ್ನ ಹನ್ನೆರಡು, ಒಂದ್ ವರ್ಷದಲ್ಲಿ ಎಷ್ಟಿರುತ್ತೆ, ಹನ್ನೆರಡು ತಿಂಗಳಿರುತ್ತೆ, ಹನ್ನೆರಡರಿಂದ ಡಿವೈಡ್ ಮಾಡಿ ಹತ್ತು ಸಾವಿರದ ಮುನ್ನೂರು ಬರುತ್ತೆ ಅಂತ ನಿಮಗೆ ಹೇಳ್ತಾ ಇರೋದು. ಓಕೆ, ಇಲ್ಲಿ ಹೇಳಿ ಯಾವ ಸರ್ಕಾರ ಗೆಲ್ಲುತ್ತೆ? ಓಕೆ, ಇನ್ನ ರಿಸಲ್ಟ್ ಬಂದಿಲ್ಲ. ಕಾಂಗ್ರೆಸ್ನವರು ಗೆದ್ರೆ ಮಹಾಲಕ್ಷ್ಮಿ ಯೋಜನೆ ಏ ಯೋಜನೆ ಏನ್ ಮಾಡಿದ್ದಾರೆ ಅದನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ ಕಾಂಗ್ರೆಸ್ನವರು ಗೆದ್ರೆ. ಸೊ ಇಲ್ಲಿ ಇನ್ನು ರಿಸಲ್ಟ್ ಬಂದಿಲ್ಲ. ಬಿಜೆಪಿ ಗೆಲ್ಲುತ್ತಾ, ಕಾಂಗ್ರೆಸ್ ಸರ್ಕಾರ ಗೆಲ್ಲುತ್ತಾ, ಅಥವಾ ಬೇರೆ ಇನ್ಯಾರು ಗೆಲ್ತಾರೆ ಯಾರಿಗೂ ಗೊತ್ತಿಲ್ಲ. ಆ ರಿಸಲ್ಟ್ ಬರ್ಬೇಕು, ಅನೌನ್ಸ್ ಆಗ್ಬೇಕು. ಆ ರಿಸಲ್ಟ್ ಅನೌನ್ಸ್ ಆಗಿ ಕಾಂಗ್ರೆಸ್ನವ್ರು ಏನಾದ್ರೂ ಗೆದ್ರೆ, ನಾ ಮಾರನೇ ದಿವಸನೇ ರಿಸಲ್ಟ್ ಬಂದಿದ್ ಮಾರನೇ ದಿವಸನೇ ನಿಮ್ಗೆ ಜಾರಿಗೆ ತಂದ್ಬಿಡ್ತಾರ ಮಹಾಲಕ್ಷ್ಮಿ ಯೋಜನೆ. ಇನ್ನು ಅವ್ರು ಅದಕ್ಕೆ ಏನೇನ್ ರೂಲ್ಸ್ ಹಾಕ್ತಾರೋ, ಏನೇನ್ ಕಂಡೀಷನ್ ಹಾಕ್ತಾರೋ, ಇನ್ನು ಎಷ್ಟ್ ಜನದ್ದು ಬಿ ಪಿ ಎಲ್ ಕಾರ್ಡ್ ನ ಕ್ಯಾನ್ಸಲ್ ಮಾಡ್ತಾರೋ. ಈಗ ಆಲ್ರೆಡಿ ಸುಮಾರು B P L ration card ಎಲ್ಲ ಕ್ಯಾನ್ಸಲ್ ಆಗಿದೆ. ಸೊ ಅದನ್ನೆಲ್ಲ ಯಾ ಇನ್ನು ಎಷ್ಟು ಜನಕ್ಕೆ ಕ್ಯಾನ್ಸಲ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನು ಹೊಸದಾಗಿ ಏನೇನ್ ರೂಲ್ಸ್ ತರ್ತಾರೋ ಗೊತ್ತಿಲ್ಲ ಅಲ್ವಾ? ಇನ್ನು ಅದನ್ನ ಯಾವಾಗ ಜಾರಿಗೆ ತರ್ತಾರೆ, ಇನ್ ಕೇಸ್ ಏನಾದ್ರೂ ಕಾಂಗ್ರೆಸ್ ಸರ್ಕಾರ ಗೆದ್ರೆ ಅವ್ರು ಇನ್ನು ಅದನ್ನ ಯಾವಾಗ ಜಾರಿಗೆ ತರ್ತಾರೆ. ಸೊ ಇನ್ನು ಯಾವತ್ತೂ ತುಂಬಾ ದೂರದ ಮಾತನ್ನ ಈಗ್ಲೇ ಇವ್ರು ಒಂದ್ ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಏನು ಮಹಿಳೆಯರಿಗೆ ಬರುತ್ತೆ ಎರಡ್ ಸಾವಿರ, ಅದು ಒಂದ್ ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ. ಅದು ಹಾಗೆ ರಾಹುಲ್ ಗಾಂಧಿ ಅವರು ಏನ್ ಅನೌನ್ಸ್ ಮಾಡಿದ್ದಾರೆ ಒಂದ್ ಲಕ್ಷ, ಅದನ್ನ ಡಿವೈಡ್ ಮಾಡಿ ಹತ್ ಸಾವಿರದ ಮುನ್ನೂರು, ಇನ್ ಮುಂದೆ ಗೃಹಲಕ್ಷ್ಮಿಯರಿಗೆ ಹತ್ ಸಾವಿರದ ಮುನ್ನೂರು ಬರುತ್ತೆ. ಸೊ ಈ ರೀತಿ ಹಾಕೊಂಡು ಓಡಾಡ್ತಾ ಇದ್ದಾರೆ. ಸೊ ಇದು ಸತ್ಯ ಅಲ್ಲ.
ಬರ್ಲಿ, ಅನೌನ್ಸ್ ಆಗ್ಲಿ, ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆಗ್ಲಿ, ಅದಾದ್ಮೇಲೆ ಅವ್ರು ಇನ್ನೇನೇನ್ ಕಂಡೀಷನ್ ತರ್ತಾರೆ ಅದನ್ನೆಲ್ಲ ನೋಡಿ. ಸೊ ಅದಾದ್ಮೇಲೆ ಅವ್ರು ಒಂದ್ ಲಕ್ಷ ಒಟ್ಟಿಗೆ ಕೊಡ್ತಾರ, ಡಿವೈಡ್ ಮಾಡಿ ತಿಂಗ್ ತಿಂಗಳು ಕೊಡ್ತಾರ, ಅದು ಅವ್ರಿಗೆ ಬಿಟ್ಟಿದ್ದಲ್ವಾ. ಅದಾದ್ ಗೆದ್ದಿದ್ದಾದ್ಮೇಲೆ ಅವೆಲ್ಲ ಗೆದ್ದ ಮೇಲೆ ನನ್ ಗೆಲ್ಲಲ್ಲ, ಅವ್ರು ಸೋಲ್ತಾರೆ, ಇದನ್ನೆಲ್ಲ ನಾನು ಹೇಳ್ತಿಲ್ಲ. ಅನೌನ್ಸ್ ಆಗ್ಲಿ, ರಿಸಲ್ಟ್ ಅನೌನ್ಸ್ ಆಗ್ಲಿ, ಅದಾದ್ಮೇಲೆ ಇದ್ರ ಸತ್ಯಾಸತ್ಯತೆ ಏನು ಅಂತ ಗೊತ್ತಾಗುತ್ತೆ. ಈಗ್ಲೇ ಕೆಲವರು ಜನರು ವ್ಯೂಸ್ ಬರ್ಲಿ ಅಂತ ಹೇಳ್ಬಿಟ್ಟು ಇನ್ ಮುಂದೆ ಗೃಹಲಕ್ಷ್ಮಿಯರಿಗೆ ಹತ್ತು ಸಾವಿರದ ಮುನ್ನೂರು ಸೊ ಈ ರೀತಿ ಹೆಡ್ಲೈನ್ಸ್ ಹಾಕೊಂಡು ವಿಡಿಯೋ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಮ್ಮ ಸಾಮಾನ್ಯ ಜನಗಳಿಗೆ ಏನಾಗುತ್ತೆ, ಕನ್ಫ್ಯೂಷನ್ ಮಾಡ್ಕೊಂಡು ಸೊ ಇದಕ್ಕೆ ಎಲ್ಲಿ ಅರ್ಜಿ ಸಲ್ಲಿಸ್ಬೇಕು, ಎಲ್ಲಿ ಓಡಾಡ್ಬೇಕು, ಹಾಗೆ ಹೀಗೆ ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ. ಏನಕ್ಕಂದ್ರೆ ಎರಡ್ ಸಾವಿರ ಬರೋದಕ್ಕೆ ಇಷ್ಟು ಪಾಪ ಎಷ್ಟೋ ಜನಗಳಿಗೆ ಹೆಲ್ಪ್ ಆಗಿದೆ, ಎಷ್ಟೋ ಹೆಣ್ಮಕ್ಳಿಗೆ ಹೆಲ್ಪ್ ಆಗಿದೆ. ಎರಡ್ ಸಾವಿರದಿಂದ ಅವರು ಎಷ್ಟೋ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಸೊ ಈಗ ಹತ್ತು ಸಾವಿರದ ಮುನ್ನೂರು ಬರುತ್ತೆ ಅಂದ್ರೆ ಅವ್ರಿಗೆ ಇನ್ನೂ ಖುಷಿ ಆಗುತ್ತೆ. ಸೊ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಕೆಲವು ಸಾಮಾನ್ಯ ಜನಗಳಿಗೆ ಗೊತ್ತಿರಲ್ಲ. ಸೊ ಅಂತವ್ರು ಏನ್ ಮಾಡ್ತಾರೆ, ಏನೇನೋ ಥಿಂಕಿಂಗ್, ಏನೇನೋ ಯೋಚನೆಗಳು ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅಂತವ್ರಿಗೆ ನಾನು ಕ್ಲಾರಿಟಿ ಕೊಡ್ತಿದೀನಿ. ಇನ್ನು ಅನೌನ್ಸ್ ಆಗ್ಲಿ, ಎಲೆಕ್ಷನ್ ರಿಸಲ್ಟ್ ಏನಿದೆ ಅನೌನ್ಸ್ ಆಗ್ಲಿ, ಅದಾದ್ಮೇಲೆ ಅವರು ಹೇಳ್ತಾರೆ, ನ್ಯೂಸ್ ಚಾನಲ್ ಎಲ್ಲ ಬರುತ್ತೆ, ವೇಟ್ ಮಾಡಿ. ಈಗಲೇ ನೀವು ಯಾವ್ದು ಆಸೆ ಇಟ್ಕೊಳಕ್ ಹೋಗ್ಬೇಡಿ. ಸೊ ಇದು ಈ ಹತ್ತು ಸಾವಿರದ ಮುನ್ನೂರು ರೂಪಾಯಿನ ಸತ್ಯಾಸತ್ಯತೆ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.